ಎಲ್ಲರಿಗೂ ನಮಸ್ಕಾರ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗಿನ ಒಂದೊಂದು ನುಡಿ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ. ಸೊ ನಾನು N S Pujari, Karnataka Academy ಯ ಕನ್ನಡ ಎಜುಕೇಟರ್ ಆಗಿದ್ದು, ನನ್ನ ವಿದ್ಯಾರ್ಹತೆ M A B Ed, KSET ಮತ್ತು ಯು ಜಿ ಸಿ NET ದಲ್ಲಿ ಸುಮಾರು ಮೂರು ಬಾರಿ ತೇರ್ಗಡೆಯಾಗಿದ್ದು, ಸುಮಾರು ಹತ್ತು ವರ್ಷಗಳ ಕಾಲ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಬೋಧನಾ ಅನುಭವವನ್ನು ಹೊಂದಿದ್ದು, ತಮಗೆ ತಿಳಿಸೋದೇನಂತಂದ್ರೆ, ಈಗಾಗಲೇ ಸುಮಾರು ವರ್ಷಗಳಿಂದ ತಾವೆಲ್ಲರೂ ಪಿ ಯು ಉಪನ್ಯಾಸಕರು ಆಗ್ಬೇಕಂತ ಮಹದಾಸೆಯನ್ನು ಹೊಂದಿದ್ದು, ಇನ್ನೇನು ನಿಮ್ಮ ಆಸೆ ಈಡೇರುವ ಕಾಲ ಸನ್ನಿಹಿತವಾಗಿದೆ. ಅಂದರೆ ಇದೇ ಡಿಸೆಂಬರ್ ಅಂತ್ಯದೊಳಗಾಗಿ ಸುಮಾರು ಎಂಟುನೂರ ಎಂಬತ್ತೆರಡು ಪಿ ಯು ಉಪನ್ಯಾಸಕರ ಹುದ್ದೆಗಳನ್ನ ಭರ್ತಿ ಮಾಡಲಾಗಿದ್ದು, ಭರ್ತಿ ಮಾಡಲಾಗುವುದು ಅಂತ ಹೇಳಿ ಹಲವು ಮೂಲಗಳಿಂದ ಮಾಹಿತಿ ಲಭ್ಯವಾಗಿದ್ದು, ಸೊ ಹಾಗಾಗಿ ನಮ್ಮ Karnataka Academy ಯಿಂದ ಹೊಸ ಪಿ ಯು ಉಪನ್ಯಾಸಕರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿನೂತನ ಹೊಸ ಹೊಸ ಬ್ಯಾಚ್ ಕೋರ್ಸ್ ಅನ್ನ ಆರಂಭಿಸಲಾಗಿದ್ದು, ಇಲ್ಲಿ ನುರಿತ ಉಪನ್ಯಾಸಕರಿಂದ ಬೋಧನೆಯನ್ನ ಮಾಡಲಾಗುವುದು. ಸೊ ನಮ್ಮ Karnataka Academy ಯಿಂದ ಏನೆಲ್ಲ ಸೌಲಭ್ಯಗಳು ಇದ್ದಾವೆ ಅಂತೇಳಿ ತಮ್ಮ ಗಮನಕ್ಕೆ ಪಿ ಡಿ ಎಫ್ ನೋಟ್ಸ್ಗಳನ್ನ ತಮಗೆ ನೀಡಲಾಗುವುದು ಮತ್ತು ಎಕ್ಸಾಮ್ ವರೆಗೆ ಲೈವ್ ತರಗತಿಗಳನ್ನ ಕಂಟಿನ್ಯೂಸ್ ಆಗಿ ಮಾಡಲಾಗುವುದು. ಜೊತೆಗೆ ಟೆಸ್ಟ್ ಸೀರೀಸ್ಗಳನ್ನು ಕೂಡ ನಡೆಸಿಕೊಡಲಾಗುವುದು. ಸೊ ಹಾಗಾಗಿ ನಾವು ಈಗಾಗಲೇ ಪ್ರೀವಿಯಸ್ ಪರೀಕ್ಷೆಗಳಲ್ಲಿ ಇರತಕ್ಕಂತಹ ಎರಡು ನಿರ್ದಿಷ್ಟ ಪತ್ರಿಕೆಗಳು ಇರ್ತಿದ್ವು, ಅದಕ್ಕನುಗುಣವಾಗಿ ಪಾಠ ಬೋಧನೆಯನ್ನ ಆರಂಭ ಮಾಡ್ತಾ ಇದ್ದೀವಿ. ಇನ್ನೇನಾದರೂ ಬರತಕ್ಕಂತಹ ಹೊಸ ಪಠ್ಯಕ್ರಮವಾಗಿ ಏನಾದರೂ ಹೊಸ ಮಾದರಿಗಳಿದ್ದರೆ ಆ ಹೊಸ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಬೋಧನಾ ಕಾರ್ಯವನ್ನ ಮಾಡ್ತಾ ಇರ್ತೇವೆ. ಸೊ ಹಾಗಾಗಿ ಯಾರೆಲ್ಲ ಪಿ ಯು ಉಪನ್ಯಾಸಕರಾಗಲು ಇಚ್ಛಿಸ್ತಿರೋ ನಮ್ಮ Karnataka Academy ಗೆ ಅತಿ ಶೀಘ್ರದಲ್ಲಿ ಜಾಯ್ನ್ ಆಗಿ ತರಬೇತಿಯ ಸದುಪಯೋಗವನ್ನು ಪಡೆದುಕೊಳ್ಬೇಕೆಂದು ತಮ್ಮಲ್ಲಿ ಕೋರಿಕೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ.